ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ವತಿಯಿಂದ ತಮಿಳುನಾಡಿನ ಗೋಸ್ವಾಮಿ ಮಾಧವ ಸತ್ಸಂಗ ಹಾಲ್ನಲ್ಲಿ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜ ನಿರಗುಡಿ ಸಾನ್ನಿಧ್ಯದಲ್ಲಿ ಅಮರ ಬಲಿದಾನ ದಿವಸವನ್ನು ಹಮ್ಮಿಕೊಳ್ಳಲಾಯಿತು. ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿ ತಮ್ಮ ಜೀವವನ್ನು ತ್ಯಾಗ ಮಾಡಿದ ಭಗತ್ ಸಿಂಗ್, ಸುಖದೇವ್, ರಾಜಗುರು, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಅಶ್ಫಾಕುಲ್ಲಾ ಖಾನ್, ರಾಮ್ ಪ್ರಸಾದ್ ಬಿಸ್ಮಿಲ್ಲಾ, ವೀರ ಸಾವರ್ಕರ್, ಉಧಮ ಸಿಂಗ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ವಾಸುದೇವ್ ಬಲವಂತರಾವ್ ಫಡಕೆ ಸೇರಿದಂತೆ ಸಾವಿರಾರು ವೀರ ಸ್ವಾತಂತ್ರ್ಯ ಹೋರಾಟಗಾರರನ್ನು ರಾಜಕೀಯ ಪಕ್ಷಗಳು ಜನರಿಂದ ಮರೆಮಾಚುತ್ತಿವೆ. ಆದರೆ ಶ್ರೀ ಹವಾ ಮಲ್ಲಿನಾಥ ಮಹಾರಾಜರು ಹೋರಾಟಗಾರರ ಬಲಿದಾನ ದಿನವನ್ನು ಆಚರಣೆ ಮಾಡುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಎದುರು ಬರ್ಲಿ ಬಸ್ಸಾಗ, ಎದುರು ಬರ್ಲಿ. ಏನು ಇವತ್ತಿನ ದಿವಸ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ರಾಜ್ಗುರು ಸುಖದೇವ್ ಭಗತ್ ಸಿಂಗ್ ಅವರ ಒಂದು ಅಮರ ಬಲಿದಾನ ದಿವಸವನ್ನು ಏನಪ್ಪಾ ಅಂದರೆ ಇವತ್ತು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಒಂದು ಏರ್ಪಾಡನ್ನು ಮಾಡಿದ್ದಾರೆ. ಅದರ ಅಂಗವಾಗಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಭಾರತ್ ಮಾತಾ ದೇವಸ್ಥಾನದಿಂದ ಒಂದು ದೇಶಭಕ್ತಿ ಯಾತ್ರೆ ಅಲ್ಲಿಂದ ಹೊರಡಿ ಇವತ್ತು ಏನಪ್ಪಾ ಅಂದರೆ ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಸಿಂಧೂರ್ ಮಾರ್ಗವಾಗಿ ಇವಾಗ ಬಂದು ತಲುಪಿದೆ. ಇದೇ ರೀತಿ ಸುಮಾರು ಇದು ಅಮರ್ ಬಲಿದಾನ ದಿವಸ 2022ರಲ್ಲಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಮಾಡಿದರು. 2023ರಲ್ಲಿ ನವದೆಹಲಿಯ ತಾಲ್ ಕಟೋರ ಇಂಡಿಯಾ ಸ್ಟೇಡಿಯಂನಲ್ಲಿ ಮಾಡಿದರು. 2024ರಲ್ಲಿ ಪಾಕಿಸ್ತಾನ್ ಬಾರ್ಡರ್ ಅಥವಾ ಪಂಜಾಬ್ನ ಕಟ್ಕರ್ ಕಲಾನ್ ಅಂತಕ್ಕಂಥಲ್ಲಿ ಸಹ ಒಂದು ಅಮರ ಬಲಿದಾನ ದಿವಸವನ್ನು ಮಾಡಿದ್ರು. ಅದಲ್ಲದೆ ಈ ಬಾರಿ ತಮಿಳುನಾಡಿನಲ್ಲಿ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಇವತ್ತು ಮಾಡಲು ನಿರ್ಧರಿಸಿ ಸಹಸ್ರಾರು ಸಾವಿರಾರು ಒಂದೇನಪ್ಪ ಅಂದರೆ ದೇಶಭಕ್ತರನ್ನ ಕರ್ಕೊಂಡು ಇವತ್ತು ಅಲ್ಲಿಗೆ ಹೋಗಿ ಇವತ್ತು ಏನಪ್ಪ ಅಂದ್ರೆ ಯಾಕೆ ಅವರು ಎಲ್ಲ ಇವತ್ತು ಬಲಿದಾನ ದಿನ ಆಗಿರ್ಬೋದು, ಜಯಂತಿಗಳನ್ನು ಯಾಕೆ ಮಾಡ್ತಾರೆ ಅಂತ ಕೇಳಿದ್ರೆ, ಈ ದೇಶಕ್ಕಾಗಿ ಇಳಿ ವಯಸ್ಸಿನಲ್ಲೇ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಒಂದು ಸ್ವಾತಂತ್ರ್ಯವನ್ನು ಕೊಡಿಸಿದ್ದಾರೆ. ಅಂಥವ್ರನ್ನ ಗೌರವಿಸಬೇಕು, ನಮಿಸಬೇಕು ಅಂತಕ್ಕಂಥ ಉದ್ದೇಶ ಎಲ್ಲರಲ್ಲಿಯೂ ಸಹ ದೇಶಾಭಿಮಾನ, ರಾಷ್ಟ್ರಾಭಿಮಾನ ಬಿತ್ತಕ್ಕಂಥ ಕೆಲಸ ಪರಮ ಪೂಜ್ಯ ಹವಾ ಮಲ್ಲಿನಾಥ್ ಮಹಾರಾಜರು ಸತತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದರ ಅಂಗವಾಗಿ ಇವತ್ತು ನಾವಿಲ್ಲಿ ಏನಪ್ಪ ಅಂದರೆ ಸಿಂಧನೂರು ತಲುಪ್ತಾ ಇದ್ವಿ.
ಈ ಕಾರ್ಯಕ್ರಮಕ್ಕೆ ಜೈ ಭಾರತ ಮಾತಾ ಸೇವಾ ಸಮಿತಿ ನವದೆಹಲಿ ರಾಷ್ಟ್ರೀಯ ಸಂಸ್ಥಾಪಕರಾದ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ ಮಹಾರಾಜ ನಿರಗುಡಿಯವರು ಸಿಂಧನೂರು ನಗರಕ್ಕೆ ಸುಮಾರು 11:30ಕ್ಕೆ ಆಗಮಿಸಿದರು. ನೂರಾರು ಸಂಖ್ಯೆಯಲ್ಲಿ ಪೂಜ್ಯರನ್ನು ಭಕ್ತರು ಬರಮಾಡಿಕೊಂಡರು. ಮೆರವಣಿಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಯ ಕರ್ನಾಟಕ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಬಸವರಾಜ್ ಬಡಿಗೇರ್ ಇವರ ಅಧ್ಯಕ್ಷತೆಯಲ್ಲಿ ಮೆರವಣಿಗೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ HN Badiger, BN Yaradihal, Rajendra Kumar ಸೇರಿದಂತೆ ನೂರಾರು ಭಕ್ತರು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.